ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಸೂರ್ಯ ಬಂದ್ಬಿಟ್ಟು ಈ ಕಡೆ ನಾವು Krishna ದತ್ತಕ್ಕೆ ತೊಗೋಬೇಕು ಅಂದ್ಕೊಂಡಿದ್ದೀವಿ ಅಪ್ಪ ಅಂತ ಹೇಳ್ತಾರೆ. ಯಾಕಪ್ಪ ಏನಾಯಿತು? ಅವ್ರ ತಂದೆ ತಾಯಿ ಯಾರೂ ಇಲ್ವಲ್ಲ, ಅದಕ್ಕೆ ನಾವೇ ತೊಗೊಂಡು ಜೋಪಾನ ಮಾಡೋಣ ಅಂತ ಇದ್ದೀವಿ ಅಂತ ಹೇಳ್ತಾ ಇರ್ತಾನೆ ಅವ್ರ ಅಪ್ಪಗೆ. ಅಪ್ಪ ಕೂಡ ಹೌದು ಪಾಪ ತಂದೆ ತಾಯಿ ಇಲ್ಲದ ಹುಡುಗ ಅವನು ಅಂಥೇಳಿ ತುಂಬ ಬೇಜಾರಾಗಿ ಹೇಳ್ತಾ ಇರ್ತಾರೆ. ಅದಕ್ಕೆ ನಾವು ತೊಗೊಳ್ಬೇಕು ಅಂದ್ಕೊಂಡಿದ್ದೀವಿ ಅಂತ ಇರಬೇಕಾದ್ರೆ ಮನೆಯವರು ಕೂಡ ಈ ಕಡೆ ಬಂದು, ಶ್ರುತಿ ಏನು ಹೇಳ್ತಾ ಇದ್ದೀರಾ, ಅವ್ರಿಗೆ ಅತ್ತಿಗೆ ಅನ್ನೋರು ಇದ್ದಾರಲ್ಲ ಅಂತ ಹೇಳ್ತಾಳೆ. ಶ್ರುತಿ ಇದ್ದಾರೆ, ಆದರೆ ಅತ್ತಿಗೆ ಅಲ್ಲ ಅವರು, ಅವ್ರ ಅಮ್ಮ ಅಂತ ಈ ಮೀನಾ ಹೇಳ್ತಾಳೆ. ಏನು ಅಮ್ಮನ ಅತ್ತಿಗೆ ಅಂತ ಹೇಳುವಂಥ ಅವಶ್ಯಕತೆ ಏನಿತ್ತು ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆಲ್ಲ ರೀಸನ್ ಎಲ್ಲ ಬೇಡ, ನಾನು ಮತ್ತು ಸೂರ್ಯ ಅವರು ಒಪ್ಕೊಂಡಿದ್ದೀವಿ Krishna ದತ್ತಕ್ಕೆ ತೊಗೊಳಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಬಂದುಬಿಡ್ತಾಳೆ. ಬಂದುಬಿಟ್ಟು ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿ ಕಳ್ಕೊಂಡಿರೋದಕ್ಕೆ ಕ್ರಿಶ್ಗೆ ನಾವೇ ತಂದೆ ತಾಯಿ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ ಮಾಮ, ಅದಕ್ಕೆ ದತ್ತಕ್ಕೆ ತೊಗೋಬೇಕು ಅಂದ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಅದನ್ನು ಕೇಳಿಬಿಟ್ಟು ಈ ಕಡೆ ಶ್ರುತಿ ತುಂಬಾ ಶಾಕ್ ಆಗುತ್ತೆ. ಏನು ಅಂತ ತೊಗೊಳ್ತಾ ಇದ್ದೀ ಅಂತ ಹೇಳ್ತಾ ಇದ್ರೆ, ಅವ್ರು ಅದಕ್ಕೆ ಇದ್ರಲ್ಲಿ ಅವ್ರು ಜೋಪಾನ ಮಾಡ್ಬೋದಲ್ವಾ ಅಂತ ಹೇಳ್ತಾರೆ. ಅದೆಲ್ಲ ಸಾಧ್ಯ ಆಗದೆ ಇರೋ ಮಾತು ಅಂತ ಹೇಳಿದಾಗ ಏನು ಹೇಳ್ತಾರೆ ಅಂತ ಫುಲ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. Thank you for watching, keep support, thank you. ರೋಹಿಣಿಯವರು ದತ್ತಕ್ಕೆ ತಗೊಳ್ಳೋಕ್ಕೆ ಒಪ್ಪಿಗೆ ಕೊಡ್ತಾರಾ ಇಲ್ವಾ ಅಂತ ಫುಲ್ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you.